ಇದು ಶಿರಡಿಯಲ್ಲಿರೋ ಸಾಯಿ ಸನಾತನ ಟ್ರಸ್ಟ್ ಅನ್ನೋ ಗುಂಪಿಂದ, ಟ್ರಸ್ಟಿಂದ ಮಾಡಿರೋ ರೂಮ್ಸು. ಎಷ್ಟು ರೂಮ್, 5000 ರೂಮ್ ಇದೆಯಂತೆ ನೋಡಿ. ಎಲ್ಲ ದೊಡ್ಡ ದೊಡ್ಡ ಮರಗಳಿದೆ. ಎಷ್ಟೋ ಎಕರೆನಲ್ಲಿ ಕಟ್ಟಿದ್ದಾರೆ.
ಆಲ್ಮೋಸ್ಟ್ ಎಲ್ಲ ಅದೇ ಬೇವಿನ ಮರ, ತಿರ್ಗಿ ಅದ್ಯಾವುದೋ ಅದೇ
ಎಷ್ಟೋ ಎಕರೆಯಲ್ಲಿ ಕಟ್ಟಿದ್ದಾರೆ ನೋಡಿ. ಬೇವಿನ ಮರಗಳು, ಸುತ್ತ ಬೇವಿನ ಮರ, ದೊಡ್ಡ ದೊಡ್ಡ ಮರಗಳಿದ್ದಾವೆ. ಹಾಗಾಗಿ ಸೆಕೆ ಅಂತ ಅನ್ನಿಸ್ತಾ ಇಲ್ಲ, ಚಳಿ ಅಂತನೂ ಅನ್ನಿಸ್ತಾ ಇಲ್ಲ. ಮಾಡ್ರೇಟ್ ಟೆಂಪ್ರೇಚರ್ ಇದೆ. 5000 ರೂಮ್ ಇದೆ. ಆನ್ಲೈನಲ್ಲೂ ಬುಕ್ ಮಾಡ್ಕೋಬೋದು ನಾವು, ಇಲ್ಲ ಇಲ್ಲಿ ಬಂದ್ರೂ ಕೊಡ್ತಾರೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಯಾಕೆಂದರೆ ನಾವು ಆನ್ಲೈನಲ್ಲಿ ಮಾಡ್ಕೊಂಡು ಬಂದೂ ನಮಗೆ ರೂಮ್ ಅಲಾಟ್ ಆಗೋ ಅಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರು, ಮುಕ್ಕಾಲು ಗಂಟೆ ತೊಗೊಂಡ್ರು. ಇನ್ನು ನೀವು ಆಫ್ಲೈನು ಅಂದರೆ ಇನ್ನೂ ಲೇಟ್ ಆಗುತ್ತೆ. ಆನ್ಲೈನಲ್ಲಿ ಮಾಡ್ಕೊಂಡು ಬರೋದು ಒಳ್ಳೆಯದು, ಯಾಕೆಂದರೆ ಇವಾಗ ಶಿರಡಿಯಲ್ಲೂ ತುಂಬ ರಶ್ ಆಗಿಬಿಟ್ಟಿದೆ.
ತಿರುಪತಿಯಲ್ಲಿ ಆಟೋ ಮೆಸೇಜ್ ಬರುತ್ತೆ, ಇಲ್ಲಿ ಆ ಥರ ಬರಲ್ಲ.
ಹಾಂ ಹಾಂ
ವೆರಿಫಿಕೇಷನ್ನು, ಆಮೇಲೆ ಕೌಂಟ್ರು, ಆಮೇಲೆ ಅಲ್ಲಿ ಅವನ ಅಲಾಟ್ಮೆಂಟು, ತಿರುಗಿ ಇಲ್ಲಿ ಬಂದು ಎಂಟ್ರಿ ಮಾಡಿಸ್ಬೇಕು ಆ ಒಂದು ಇದರಲ್ಲಿ ಥಿಯೇಟರ್.
ಹ್ಞೂ ಹ್ಞೂ ನೋಡಿ, ABCDFG ಅಲ್ಲಿ ತನಕ ಇದೆ. HIJKL ಈ ಕಡೆಗಿದೆ. ಒಂದೊಂದು ಬ್ಲಾಕಿಗೆ ಎಷ್ಟೆಷ್ಟು ರೂಮ್ ಇದೆಯೋ ಗೊತ್ತಿಲ್ಲ. ನಮ್ಮದು 154.
ನಮ್ಮದ್ರಲ್ಲಿ 1000 ರೂಮ್ಸ್ ಅಂತ ತೋರಿಸ್ತು.
ನಾವು ಎ ಬ್ಲಾಕಲ್ಲಿ 1000 ರೂಮ್ಸ್ ಇದೆ ಅಂತ ತೋರಿಸ್ತು. ಒಂದೊಂದು ಇದರಲ್ಲೂ ಎಷ್ಟಿದೆಯೋ ಗೊತ್ತಿಲ್ಲ. ಆಮೇಲೆ ಇಲ್ಲೊಂದು ಕೌಂಟ್ರ್ ಇದೆ, ಟೀ ಕೌಂಟ್ರು. ನಿಮ್ಗದು ಏನು ಸ್ಪೆಷಲ್ಲು ಅಂತ ತೋರಿಸ್ತೀನಿ. ಟೀ ಕ್ಯಾಂಟೀನು ಇದು ಮೋಸ್ಟ್ಲಿ ದೇವಸ್ಥಾನದಿಂದ. ಟೀ 2 ರೂಪಾಯಿ, ಕಾಫಿ 3 ರೂಪಾಯಿ, ಮಿಲ್ಕು 3 ರೂಪಾಯಿ, ವಾಟ್ರ್ ಬಾಟ್ಲು ಲೀಟ್ರದ್ದು 10 ರೂಪಾಯಿ, ಅರ್ಧ ಲೀಟ್ರದ್ದು 5 ರೂಪಾಯಿ. ಆದರೆ ಇವರು 5-5 ರೂಪಾಯಿ ಇಸ್ಕೊಂಡ್ರು. ಟೀ ನಾವು ತೊಗೊಂಡ್ವಿ, 2 ರೂಪಾಯಿ ಏನು ತೊಗೊಳ್ಳಿಲ್ಲ, 5-5 ರೂಪಾಯಿ ಇಸ್ಕೊಂಡ್ರು. ಆದರೆ ಕುಡಿಯೋಕ್ಕೇನೋ ಚೆನ್ನಾಗೇ ಇತ್ತು ಟೀ. ನೋಡಿ, ಎಲ್ಲ ದೊಡ್ಡ ದೊಡ್ಡ ಮರಗಳು ನೋಡಿ. ಈ ಥರ ಜಿ ಬ್ಲಾಕ್ ಇದು,
F G F
F G ಅದೆಲ್ಲ ಇಲ್ಲಿ ಈ ಕಡೆ ಇದೆ.
ಎ ಇಂದ ಹಿಂಗೆ
ABCDಯಿಂದ ಎ ಇಂದ ಇಲ್ಲಿ ಸ್ಟಾರ್ಟು.
ಜಿವರೆಗೂ ಇದೆ. ಆಮೇಲೆ ಅಲ್ಲಿ ಆ ಕಡೆ
ಹ್ಞೂ ಎ ಇಂದ ಜಿವರೆಗೂ ಇಲ್ಲಿದೆ. HIJKL ಆ ಕಡೆಗಿದೆ ನೋಡಿ. ಈ ಥರ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ರಿ.
నేను 39 ఏండ్లు వెనక్కి వచ్చాడు అవన్నీ చెప్పి.
ನಾವು ಬಂದು ಶಿರಡಿಗೆ 39 ವರ್ಷ ಆಗೋಗಿತ್ತು. ನಮ್ಮ ಮದುವೆ ಆದ ಮೊದಲನೇ ವರ್ಷದಲ್ಲಿ ಬಂದಿದ್ವಿ ನಾವು. ಒಂದು ಟೂರು ಏಷ್ಯನ್ ಟ್ರಾವೆಲ್ಸಲ್ಲಿ ಒಂದು ಟೂರ್ ಬಂದಿದ್ವಿ, ಆವಾಗ ಬಂದಿದ್ದಿದ್ದು ನಾವು. ಈಗ 39 ವರ್ಷ ಬಿಟ್ಟು ಬರ್ತಾಯಿದ್ದೀವಿ, ಏನೂ ಗೊತ್ತಾಗ್ತಾಯಿಲ್ಲ. ಫುಲ್ ಚೇಂಜು ಎಲ್ಲ, ಫುಲ್ಲು ಚೇಂಜ್ ಇದೆ, ಏನೂ ಗೊತ್ತಾಗಲ್ಲ ಹಾಗಿದೆ. ಪಿನಮ್ಮ ಚೂಸ್ಕೊಂಡ
सीढ़ी से मत आओ यार, तुम लोग आओ।
ನೋಡಿ.
రఘురామ్.
ನೋಡಿ ಈ ಥರ.
ते मोबाईलमध्ये येत नाही ना.
ಒನ್.
पासवर्ड माहीत पाहिजे ना आपल्याला फक्त. पासवर्डच माहीत नाही.